A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಏನ್ ಮಾಡ್ಬೇಕು ಅಂತ ಈಗ ಹೇಳ್ಕೊಡ್ತೀನಿ ನಾನು. ಈಗ ಮನೆ ಮಂದಿಗೆಲ್ಲ ಹೇಳ್ಕೊಡಿ ಎಕ್ಸರ್ಸೈಸ್ ವೆರಿ ಸಿಂಪಲ್. ಹಿಂಗ್ ಇಟ್ಕೊಳ್ಳಿ ಕೈನ. ಅಲ್ಲಿ ಯಾರು ಮಾತಾಡಿದ್ರೆ ನಾನು ಓಡ್ಬಿಡ್ತೀನಿ ಇಲ್ಲಿಂದ ಮಳವಳ್ಳಿಗೆ. ಈ ಲೈನಲ್ಲಿ ಯಾರು ಮಾತಾಡಿದ್ರೆ ನಾನು ತೆಂಗಿನ ಮರದ ಮೇಲೆ ಕೂತ್ಕೊಂಡ್ಬಿಡ್ತೀನಿ. ಹಾ, ಕೈ ಇಟ್ಕೊಳ್ಳಿ. ಈಗ ಈ ಎಕ್ಸರ್ಸೈಸ್ ನ ಮನೆ ಮಂದಿಗೆಲ್ಲ ಹೇಳ್ಕೊಡಿ. ಬ್ರೈನ್ ಚುರುಕಾಗುತ್ತೆ, ಹಾರ್ಟ್ ಪಂಪಿಂಗ್ ಚೆನ್ನಾಗಾಗುತ್ತೆ, ಲಂಗ್ಸ್ ಫ್ರೀ ಆಗುತ್ತೆ, ವೀಕ್ ನರಗಳು ಸ್ಟ್ರಾಂಗ್ ಆಗುತ್ತೆ, ಲಕ್ವ ಹೊಡೆಯಲ್ಲ. ಇಟ್ಕೊಳ್ಳಿ. ಏ ಅಲ್ಲಿ ಹಿಂದೆ ಇರೋರು ಯಾರು ಮಾತಾಡ್ತಾ ಇದ್ರೆ? ನಾನು ಇಲ್ಲಿ ಇಲ್ಲಿ ನಿಂತ್ಕೊಂಡಾಗ ಯಾರು ಮಾತಾಡಬಾರ್ದು ಅಂತ ಆಗಲೇ ಹೇಳಿದ್ದೀನಿ. ಮಾತಾಡಿದ್ರೆ ನನಗೆ ತಲೆ ಓಡೋದಿಲ್ಲ. ಎಸ್ ನೋಡಿ, ಹಿಂಗ್ ಇಟ್ಕೊಳ್ಳಿ. ಹತ್ತು ಬೆರಳು ಹತ್ತು ದಿಕ್ಕಲ್ಲಿ ಇರ್ಬೇಕು. ಹಿಂಗ್ ಫೋಲ್ಡ್ ಮಾಡಿ, ಆ ಬಿಡಿ, ಫೋಲ್ಡ್ ಮಾಡಿ, ಬಿಡಿ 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 ಹಿಂಗೆ. ಹಾ, ಈಗ ಮಾಡ್ಬೇಕು ಹಿಂಗೆ, ಹಿಂಗ್ ಇಟ್ಕೋಬೇಕು, ಬಿಡಿಸ್ಬೇಕು ಹಿಂಗೆ. ಮನೇಲಿ ಬೆಳಗ್ಗೆ ಎದ್ದು ಒಂದ್ ಐದು ನಿಮಿಷ ಮಾಡಿ, ಹೆಂಗಿರುತ್ತೆ ಗೊತ್ತಾ? ಹೆಂಗ್ ಹೆಂಗೆ ಇರೋರೆಲ್ಲ ಹೆಂಗಾಗ್ಬಿಟ್ಟಿರ್ತೀರ. ಹಾ ನೋಡಿ, ಈಗ ಮಾಡಿ ಮಾಡಿ ಮಾಡಿ. ಯಾರಮ್ಮ ಕರಿತಾ ಇದೆಯಾ? ಬಾ ಬಾ ಅಂತ ಕರಿತಾ ಇದೆಯಲ್ಲ. ಈಗೆಲ್ಲ ನೆಟ್ಟು ಬೋಲ್ಟ್ಗಳೆಲ್ಲ ಈಗ ಫೋಲ್ಡ್ ಆಗ್ಬೇಕು, ಓಪನ್ ಆಗ್ಬೇಕು. ಈಗ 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 ಬಾ ಬಾ ಅಲ್ಲ. ಹಾ, ಅಲ್ಲಿ ಪೂ ಪೂ ಅಂತ ಇದ್ದಾರೆ ಯಾರದು? ಹಿಂಗಲ್ಲ, ಈಗ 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 ಹಾ, ಈಗ ಮಾಡಿ ಮಾಡಿ. ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಹಾ, ಇನ್ನೊಂದು ಅರ್ಧ ಗಂಟೆ ಹಂಗೆ ಮಾಡಿ. ಕೈ ಡೌನ್ ಮಾಡ್ಬಾರ್ದು. ಏನಾಗ್ತಾ ಇದೆ? ನೋವಾಗ್ತಾ ಇದೆ. ಏನಾಗ್ತಾ ಇದೆ? ನೋವಾಗ್ತಾ ಇದೆ. ಎಲ್ಲಿ ನೋವಾಗ್ತಾ ಇದೆ? ಇಲ್ಲಿ ನೋವಾಗ್ತಾ ಇದೆ ಅಲ್ಲ? ಆ ಕೈ ಬಿಡಿ. ಇದನ್ನ ಮನೆಯಲ್ಲಿ ಡೈಲಿ ಪ್ರಾಕ್ಟೀಸ್ ಮಾಡಿಸಿ ಎಲ್ರಿಗೂ. ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರು, ತಂದೆ ತಾಯಿ, ಅಕ್ಕ ತಂಗಿ ಯಾರಿದ್ದಾರೆ ಎಲ್ರು ಒಂದು ಆ ದರಿದ್ರ ಆ ಬಿಗ್ ಬಾಸ್ ನೋಡ್ಕೊಂಡು, ಹ್ಮ್ ಟಿವಿ ಸೀರಿಯಲ್ ಬಿಗ್ ಬಾಸ್ ನೋಡ್ತೀರಲ್ಲ, ಹಾ ಹ್ಞೂ ನೋಡ್ತೀರಾ ನೋಡಿ, ಅರ್ಧ ನೋಡ್ಕೊಂಡು ಹಿಂಗಂತ ಹಿಂಗೆ ಅರ್ಥ ಆಯ್ತಲ್ಲ? ನೋವು ಅಂತಂದ್ರಲ್ಲ, ಅದು ನೋವಲ್ಲ, ಅದು ಅದು ನೋವಲ್ಲ, ಸ್ವೀಟ್ ಪೇನ್ ಅಂತಾರೆ ಅದಕ್ಕೆ, ಸಿಹಿಯಾದ ನೋವು ಅಂತಾರೆ.
ಪರಮಹಂಸರ ಒಂದು ವೇಷವನ್ನ ನಮ್ಮ ಮಾಸ್ಟರ್ ಹಾಕೊಂಡಿದ್ರು, ಶಶಿ ಅಂತಕ್ಕಂಥವ್ರು. ನಾನು ನಿಮ್ ತರ ಹೆಣ್ಮಕ್ಳ ತರ ಬಹಳ ಸೌಂದರ್ಯವಾಗಿ ಆ ಸಮಯದಲ್ಲಿ ಇದ್ದೇನೋ, ಹಂಗಾಗಿ ನನಗೆ ಶಾರದಾ ದೇವಿ ಪ ಒಂದು ಪಾತ್ರವನ್ನ ಕೊಟ್ಟು ಆ ಲಾರಿನಲ್ಲಿ ಮಂಡ್ಯ ನಗರದಲ್ಲಿ ಮೆರವಣಿಗೆ ಮಾಡಿಸಿದ್ರು. ಆ ನೋಡಿ, ಇದೆಲ್ಲ ಕೋತೇರ ಮಹಾದೇವರು ಅದಕ್ಕೆ ಕಾಕತಾಳೀಯ ಅನ್ನೋಂಗೆ ಇವತ್ತು ದಿವಸ ನನ್ನ ಕೈಲಿ ಕರ್ಕೊಬಂದು ಆ ಸ್ವಾಮಿ ವಿವೇಕಾನಂದರ, ಆ ಶಾರದಾ ದೇವಿಯವರು, ಹಾಗೆ ರಾಮಕೃಷ್ಣ ಪರಮಹಂಸರ ಏನು ವಂಶ ಇದೆ, ಅವರ ಗುರು ಶಿಷ್ಯರ ಸಂಬಂಧ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಆ ಎರಡು ಒಂದೇ ಪ್ರಾಣ ಎರಡು ದೇಹ ಅನ್ನೋ ರೀತಿಯಲ್ಲಿ ರಾಮಕೃಷ್ಣ ಪರಮಹಂಸರು ಮತ್ತು ಸ್ವಾಮಿ ವಿವೇಕಾನಂದರು ಇದ್ರು ಅಲ್ವಾ? ನೀವು ನಿಮ್ಮ ಶಿಕ್ಷಕರು ಹಾಗೆ ಇದ್ದೀರಾ? ಇದ್ದೀರಾ?
ಎಸ್ ಕರೆಕ್ಟ್ ಆಗ್ಬೇಕು. ಗುರು ಶಿಷ್ಯರ ಸಂಬಂಧ ಅಂತಕ್ಕಂಥದ್ದು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ಆ ಇಬ್ರು ಸರಿಯಾಗಿದ್ರೆ ಮಾತ್ರ ಈ ಸಮಾಜವನ್ನ ಕಟ್ಟಲು ಸಾಧ್ಯ. ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರು ಬಹಳ ಕಠಿಣ ಶ್ರಮವನ್ನ ಪಟ್ಟು ಅವ್ರನ್ನ ಇಂಗ್ಲಿಷ್ನ ಮನುಷ್ಯ ಅಂತಿದ್ರು. ಇಂಗ್ಲಿಷ್ ಅಲ್ಲಿ ಬಹಳ ನಿರರ್ಗಳವಾಗಿ ಇಂಗ್ಲಿಷ್ ನ ಬಹಳ ನಿರರ್ಗಳವಾಗಿ ಮಾತಾಡ್ತಾ ಇದ್ರು. ಆ ಕನ್ನಡ ಆ ಭಾಷೆಯಲ್ಲಿ ನಾವು ಹೇಗೆ ನಾವು ಸ್ಪಷ್ಟವಾಗಿ ಮಾತಾಡ್ತೀವೋ ಹಾಗೆ ನಿರರ್ಗಳವಾಗಿ ಇಂಗ್ಲಿಷ್ ನ ಮಾತಾಡ್ತಿದ್ರು ಸ್ವಾಮಿ ವಿವೇಕಾನಂದರು. ಏಳಿ ಎದ್ದೇಳಿ ಗುರು ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಹಂಗಾಗಿ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನ ತಾವೆಲ್ಲ ಮೈಗೂಡಿಸ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಜಗಜ್ಯೋತಿ ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ಇವನಾರವ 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 ಎಂದಿನ ಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದಿನ ಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಲ್ವಾ? ಯಾರು? ಬಸವಣ್ಣವರು ಅಲ್ವಾ? ಎಷ್ಟನೇ ಶತಮಾನ? ಎಷ್ಟನೇ ಶತಮಾನ ಬಸವಣ್ಣವ್ರದ್ದು? ಹನ್ನೆರಡನೇ ಶತಮಾನ. ಇದು ಎಷ್ಟನೇ ಶತಮಾನ? ಹನ್ನೆರಡು. ಆ ಎರಡು ಈ ಕಡೆ ಹೋಯ್ತು, ಒಂದು ಆ ಕಡೆ ಬಂತು. ಹನ್ನೆರಡು ಹೋಗಿ ಇಪ್ಪತ್ತೊಂದು ಶತಮಾನ. ಸುಮಾರು ಒಂಬೈನೂರು ವರ್ಷಗಳಾದ್ರೂ ಸಹ ಇನ್ನೂ ಸಾಕಷ್ಟು ತಾರತಮ್ಯಗಳು ಈ ಜಗತ್ತಿನಲ್ಲಿ, ದೇಶದಲ್ಲಿ ತಾರತಮ್ಯ ಹೋಗ್ಲಾಡ್ಸಕ್ ಆಗ್ತಾ ಇಲ್ಲ. ಹಂಗಾಗಿ ತಾವಿರ್ತಕ್ಕಂಥ ಮಹಿಳೆಯರು ತಾವೆಲ್ಲ ಏನಿದ್ದೀರಿ, ತಾವೆಲ್ಲ ಆ ಬಹಳ ಹೋರಾಟವನ್ನ ಮಾಡುವ ನಿಟ್ಟಿನಲ್ಲಿ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ಬೇಕಾಗ್ತದೆ. ಏನು ಪ್ರಬಂಧ ಸ್ಪರ್ಧೆಯನ್ನ ಬರ್ದಿದ್ದೀರಿ, ತಮಗೆಲ್ಲ ಬಹುಮಾನ ಎಲ್ಲರಿಗೂ ಬರ್ದಿದ್ರು ಸಹ ಆ ಬರ್ದಿರುವಂತಹ ಜ್ಞಾನದಿಂದ ಅರುವೆ ಈ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಸ್ವಾಮಿ ವಿವೇಕಾನಂದರು ದಾಂಪತ್ಯ ಜೀವನಕ್ಕೆ ಅವರು ಆಸೆ ಪಡ್ಲಿಲ್ಲ, ಲೌಕಿಕ ಜೀವನಕ್ಕೆ ಆಸೆ ಪಡ್ಲಿಲ್ಲ. ಹಾಗೆ ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ ಯಾರು? ಅಕ್ಕ ಮಹಾದೇವಿ. ಅವ್ರ ಮದುವೆ ಆಗಿದ್ರ? ಆಗ್ಲಿಲ್ಲ. ನೋಡಿ ಎಂತ ಮಹಾನ್ ಆ ತ್ಯಾಗಮಹಿ ಅವರು. ಆ ಅವರು ಈ ಸಮಾಜವನ್ನು ಕಟ್ಟಬೇಕು ಅಂತ ಮನಸ್ಥಿತಿ ಬರ್ತದೆ ಅಲ್ವಾ? ಮಹಾತ್ಮ ಗಾಂಧೀಜಿಯವರು ತಮ್ಮ ಏಳನೇ ತರಗತಿ ಅವರು ಓದುವಂತ ಸಂದರ್ಭದಲ್ಲಿ ಅವರು ಒಂದು ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡ್ತಾ ಇರ್ತಾರೆ. ಸತ್ಯ ಹರಿಶ್ಚಂದ್ರ ಒಂದು ಸುಳ್ಳನ್ನು ಹೇಳದೆ ಅವರ ಹೆಂಡತಿಯ ಶಿರಚ್ಛೇದವನ್ನ ಮಾಡುವಂತ ಸಂದರ್ಭ ಬರ್ತದೆ. ಆಗ ಮಹಾತ್ಮ ಗಾಂಧೀಜಿಯವರು ನಾನು ಸಹ ಸತ್ಯ ಹರಿಶ್ಚಂದ್ರ ರೀತಿ ಇವತ್ತೇ ಲಾಸ್ಟ್ ಆಯ್ತು, ಮುಂದೆ ಒಂದು ನಾವು ಸುಳ್ಳು ಹೇಳುವುದಿಲ್ಲ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಆ ವಕೀಲರಾಗಿದ್ದಂಥವ್ರು, ಬ್ಯಾರಿಸ್ಟರ್ ಆಗಿದ್ದಂಥವ್ರು, ಅವರು ಸಹ ಅವತ್ತೇ ನಾಟಕವನ್ನ ನೋಡಿ ಪ್ರಭಾವವನ್ನು ಬೀರಿ ಸತ್ಯಮೇವೋ ಜಯತೆ ಅಂತಕ್ಕಂಥ ಆ ಒಂದು ಆ ಒಂದು ನುಡಿ ಅಡಿನಲ್ಲಿ ಅವರು ಅವತ್ತಿಂದ ಒಂದು ಸುಳ್ಳನ್ನ ಹೇಳಿಲ್ಲ, ಸತ್ಯವನ್ನ ಹೇಳ್ತಾ ಬಂದ್ರು. ಇಡೀ ದೇಶವನ್ನ ಸುತ್ತಾಡಿ ನಮಗೆಲ್ಲ ಸ್ವಾತಂತ್ರ್ಯವನ್ನ ತಂದ್ಕೊಟ್ರು. ಈ ರಾಷ್ಟ್ರದ ಒಬ್ಬ ಪಿತಾಮಹ ಆದ್ರು, ನಮ್ಮೆಲ್ಲರಿಗೂ ಒಬ್ಬ ಪೂರ್ವದ ತಂದೆ ಆದ್ರು ಅಲ್ವಾ? ಹಾಗಾಗಿ ಅಂತ ನಿದರ್ಶನಗಳನ್ನ ತಾವೆಲ್ಲ ಆ ಮಹನೀಯರ ಸಾಧನೆಗಳನ್ನ ನೋಡೋದ್ರ ಮುಖಾಂತರ ನೀವು ಜಗತ್ತಿನಲ್ಲಿ ಸಾಕಷ್ಟು ಪರಿವರ್ತನೆಯನ್ನ ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಕೋತೇರು ಮಹಾದೇವರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ, ಮೈಸೂರು ಈ ಭಾಗದಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಮಕ್ಕಳಲ್ಲಿ ಇರ್ತಕ್ಕಂತಹ ಒಂದು ಶಕ್ತಿಯನ್ನ ಹೊರತರಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಆಗಿದೆ. ಹಾಗಾಗಿ ತಾವೆಲ್ಲ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನ ಇವತ್ತಿಂದ ಆಗಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತನ್ನ ಹೇಳಿದ್ರು ಏನ್ ಮೇಡಮ್? ಹಂಗಾಗಿ ಆ ಚನ್ನಮಲ್ಲಿಕಾರ್ಜುನ ನನ್ನ ಗಂಡ ಅಂತಕ್ಕಂಥ ಮಾತನ್ನ ಹೇಳಿ ಇಡೀ ಕಾಡಿನಲ್ಲಿ ಸಾಕಷ್ಟು ಪರಿವರ್ತನೆಯನ್ನ ಮಾಡಿಕೊಂಡ್ರು. ಹಂಗಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ನಾಡಪ್ರಭು ಕೆಂಪೇಗೌಡರು ಅಲ್ವಾ, ಹಾಗೆ ಅನೇಕ ಈ ಸಮಾಜವನ್ನ ಕಟ್ಟಂತಹ ಮಹಾತ್ಮ ಗಾಂಧೀಜಿರವರು ಅವರೆಲ್ಲ ಮೈ ಮರೆತು ಬಿಟ್ಟಿದ್ರೆ ಇವತ್ತೊಂದು ದಿವಸ ನಮ್ಗೆ ಯಾವುದೇ ಸ್ವಾತಂತ್ರ್ಯ ಬರ್ತಿರ್ಲಿಲ್ಲ, ನಾಗರಿಕತೆ ಬರ್ತಿರ್ಲಿಲ್ಲ, ನಾವು ಇಷ್ಟೊಂದು ಸಂತೋಷವಾಗಿ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಅಲ್ವಾ. ಹಾಗಾಗಿ ನಮಗೆ ನಮ್ಮ ಹಕ್ಕನ್ನ ಹೇಗೆ ಕೇಳ್ತೀವೋ ಹಾಗೆ ನಮ್ಮ ಕರ್ತವ್ಯವನ್ನು ಹಾಗೆ ಮಾಡ್ಬೇಕಾಗ್ತದೆ ಅಲ್ವಾ. ನಮ್ಮ ಆ ಕರ್ತವ್ಯವನ್ನ ಮಾಡ್ಬೇಕಾಗ್ತದೆ. ಕರ್ತವ್ಯ ಮಾಡಿದ್ರೆ ಏನು ಇಲ್ಲ, ಎಲ್ಲ ಝೀರೋ. ಆ marks card zero, life zero. ನಾವು ನಾವು ಜೀವನದಲ್ಲಿ ಏನ್ ಮಾಡ್ಬೇಕು ಅಂತೀವಿ ಅದು ಮಾಡೋಕ್ಕಾಗುದಿಲ್ಲ. ಹಂಗಾಗಿ ತಾವೆಲ್ಲ ಉತ್ತಮವಾದ ಒಂದು ಸದೃಢವಾದ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಾದ್ರೆ ಇಂಥ ಕಾರ್ಯಕ್ರಮಗಳಲ್ಲಿ ಅನೇಕ ಗಣ್ಯರು ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ಅನೇಕ ಅನೇಕ ಗಣ್ಯರು, ಯೋಗ ಗುರುಗಳು ಹೇಳ್ಕೊಡ್ತಾರೆ, ನಮ್ಮ ಮಾದೇವರು ಮಾತಾಡ್ತಾರೆ, ಮೇಡಮ್ ಮಾತಾಡ್ತಾರೆ. ಎಲ್ಲರೂ ಮಾತಾಡುವಂತ ವಿಷಯಗಳನ್ನ ತಮ್ಮ ಮಸ್ತಕಕ್ಕೆ ಹಾಕಿಕೊಂಡು ನಿಮ್ಮ ಜೀವನದಲ್ಲಿ ಒಂದ್ ಸ್ವಲ್ಪ ಬದಲಾವಣೆಯನ್ನ ತರುವಂತ ಕೆಲಸವನ್ನ ಮಾಡಿ. ನೀವೇನಾರು ಈಗ ಜೀವನದಲ್ಲಿ ಇನ್ನು ಐದು ಹತ್ತು ಇನ್ನೊಂದು ಏಳೆಂಟು ವರ್ಷ ನೀವು ಸರಿಯಾಗಿ ವಿದ್ಯಾಭ್ಯಾಸ ಮಾಡದೇ ಇದ್ರೆ ಇನ್ ಲೈಫ್ ಲಾಂಗ್ ಅಳ್ಬೇಕಾಗ್ತದೆ. ಆ ಈಗ ಏನ್ ನಗ್ತಾ ಇದ್ದೀರಿ, ಇಷ್ಟೇ ನಗು, ಮುಂದಕ್ಕೆಲ್ಲ ಬರೀ ಅಳುದೇ ಆಗೋಯ್ತದೆ. ಆ ಪರಿಸ್ಥಿತಿ ಬರೋದು ಬೇಡ. ನೀವೀಗೆಲ್ಲ ಕಠಿಣ ಶ್ರಮವನ್ನ ಪಡ್ಬೇಕು, ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡ್ಬೇಕು. ಇನ್ನು ನೀವು ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಸಂತೋಷವಾಗಿ ನಗನಗ್ತಾ ಈ ಸಮಾಜವನ್ನ ಕಟ್ಟುವಂತ ಕೆಲಸವನ್ನು ಮಾಡ್ಬೋದು ಅಲ್ವಾ. ಹಂಗಾಗಿ ಓದುವಂತ ಸಂದರ್ಭದಲ್ಲಿ ಬಹಳ ಸೀರಿಯಸ್ ಆಗಿರ್ಬೇಕು. ಹಿಂದೆ ಮಕ್ಕಳು ಅಂತಂದ್ರೆ ಆ ಬಹಳ ಚಿಕ್ಕ ವಯಸ್ಸು, ಒಂದು ಹದಿನೆಂಟು ದಾಟುವರೆಗೂ ಮಕ್ಕಳು ಅಂತಕ್ಕಂಥದ್ದು ಈಗಲೂ ಇದೆ ಕಾರಣ. ಆದ್ರೆ ಚಿಕ್ಕ ವಯಸ್ಸಿನಲ್ಲಿ ನಿಮ್ಗೆ ಜವಾಬ್ದಾರಿ ಅಂತಕ್ಕಂಥದ್ದು ಬರ್ಬೇಕಾಗ್ತದೆ. ಮಲೆ ಮಹದೇಶ್ವರು ಏಳನೇ ವಯಸ್ಸಲ್ಲಿ ಹೋರಾಟವನ್ನು ಶುರು ಮಾಡ್ತಾರೆ, ಬಸವಣ್ಣವರು ತಮ್ಮ ಏಳನೇ ವಯಸ್ಸಲ್ಲಿ ಹೋರಾಟವನ್ನು ಶುರು ಮಾಡ್ತಾರೆ, ಅಂಬೇಡ್ಕರ್ ಅವರು ತಮ್ಮ ಏಳನೇ. ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಕಸ್ತೂರಿ ಸಿರಿಗನ್ನಡ ವೇದಿಕೆ ಸಾಂಸ್ಕೃತಿಕ ಘಟಕ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಅರಮನೆ ನಗರ ಮೈಸೂರಿನ ಈ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಪೀಪಲ್ಸ್ ಪಾರ್ಕ್ ನಜರ್ಬಾದ್ ಮೈಸೂರಿನಲ್ಲಿ ಬಹಳ ವಿಶೇಷವಾಗಿ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಅಂಗವಾಗಿ ಸ್ವಾಮಿ ವಿವೇಕಾನಂದರನ್ನ ಕುರಿತು ಶಾಲಾ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಷಯ. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಸನ್ನಿಹಿತರಾದಂತಹ ಸನ್ಮಾನ್ಯ ಶ್ರೀ ಕೋಟೆ ಮಹಾದೇವರವರೇ, ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಈ ಒಂದು ಎಸ್ ಡಿ ಎಂ ಸಿ ಅಧ್ಯಕ್ಷ ಸಂಸ್ಥೆಯ ಅಧ್ಯಕ್ಷರಾದಂತಹ ಫಯಾಜ್ ಶರೀಫ್ ರವರೇ, ಹಾಗೆ ಬಹಳ ಬಹುಮಾನ ವಿತರಣೆ ಮಾಡಲು ಆಗಮಿಸಿರ್ತಕ್ಕಂತಹ ಸಮಾಜದ ಚಿಂತಕರು, ಹಿರಿಯರು ಹಾಗೂ ಜ್ಞಾನಿಗಳು ಹಾಗೂ ಕಲಾರಸಿಕರು, ಬಹಳ ವಿಶೇಷವಾಗಿ ಅವ್ರು ನೋಡಿದ್ರೆ ಸಂತೋಷ ಆಗ್ತದೆ. ಅವರು ಬಹಳ ನಮ್ಮ ಡಾಕ್ಟರ್ ಯದುಗಿರಿ ಗೋಪಾಲನ್ ರವರೇ, ಹಾಗೆ ಬಹಳ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಯೋಗ ಗುರುಗಳಾಗಿರ್ತಕ್ಕಂತಹ ಹಲವಾರು ದಶಕಗಳಿಂದ ಯೋಗದ ಬಗ್ಗೆ ಸಾಕಷ್ಟು ಪರಿಣಿತಿಯನ್ನು ಪಡೆದಿರ್ತಕ್ಕಂತಹ ನಮ್ಮ ಪೂಜ್ಯ ಗುರುಗಳಾದಂತಹ ಸನ್ಮಾನ್ಯ ಶ್ರೀ ಎಂ ಮಲ್ಲಿಕಾರ್ಜುನ ಸ್ವಾಮಿರವರೇ, ಹಾಗೆ ಬಹಳ ವಿಶೇಷವಾಗಿ ವಿವೇಕಾನಂದ ವಿವೇಕಾನಂದ ಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ಶರಣ ಪರಂಪರೆಯ ಜಾಗೃತಿ ಮೂಡಿಸಿರ್ತಕ್ಕಂತಹ ನಮ್ಮ ಶರಣ ಬಂಧುಗಳಾದಂತಹ ಶರಣ ವಿಶ್ವವಚನ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಶರಣ ಚಿಂತಕರಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರೇ, ಎಂ ಮಲ್ಲಿಕಾರ್ಜುನ ಸ್ವಾಮಿ ಅವರೇ, ಎಂ ಸಿ ಲಿಂಗರಾಜ್ ಅವರೇ, ಈರಪ್ಪನವರೇ, ಕಿರಂಗೂರು ರಾಮಚಂದ್ರ ಅವರೇ, ಕುಮಾರಿ ಎಂಪನಾರ್ ಅವರೇ, ಹಾಗೆ ಬಹಳ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಬಹಳ ನಿಶಬ್ದವಾಗಿದ್ರೆ ಏನಾದ್ರು ಒಂದಷ್ಟು ವಿಷಯಗಳು ನಮ್ಮ ಮಸ್ತಕಕ್ಕೆ ಹೋಗ್ತದೆ. ಇಲ್ಲ ಅಂದ್ರೆ ಏನಾಗುತ್ತೆ ಏನಾಗುತ್ತೆ ಆ ಹೋಗಲ್ಲ, ಅಲ್ಲೇ ಕೂತ್ಕೊಂಡ್ಬಿಡುತ್ತೆ. ಆ ಆಗ ಜೀವನನೂ ಸಹ ಜೀರೋ ಆಗ್ಬಿಡುತ್ತೆ. ಸ್ವಾಮಿ ವಿವೇಕಾನಂದ ತರ, ಕಿತ್ತೂರು ರಾಣಿ ಚೆನ್ನಮ್ಮನ್ ತರ ನಾವು ಏನು ಸಾಧನೆ ಮಾಡೋಕೆ ಸಾಧ್ಯವಾಗುದಿಲ್ಲ. ಬರೀ ಮಾತೆ, ಆ ಮಾತು ಮನೆ ಕೆಡಿಸ್ತು, ಆ ನಿಮ್ ಬಾಯಿಲೆ ಬಂತು. ಆ ಹಂಗಾಗಿ ಬಹಳ ವಿಶೇಷವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ಇಪ್ಪತ್ನಾಲ್ಕು
ಕಾರ್ಯಕರ್ತರಿದ್ದಾರೆ. ಮೊದಲಿಗೆ ಈ ಕಾರ್ಯಕ್ರಮದ ಉದ್ಘಾಟಕರಾದಂತಹ ಸನ್ಮಾನ್ಯ ಶ್ರೀ ಎಂ ಗುರುಪ್ರಸಾದ್ ರವರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಬುಕ್ ಕೊಡಪ್ಪ, ಒಂದು ಬುಕ್ ಕೊಡು, ಒಂದೊಂದು ಕೊಡು, ಒಂದೊಂದು ಕೊಡು, ಇಲ್ಲ ಇಲ್ಲ ಕೊಡು.
ಇತ್ ಆ ಕಡೆ ತಿರ್ಗಮ್ಮ, ಆ ಕಡೆ ಆ ಕಡೆ ನಿಂತ್ಕೊಳ್ಳಮ್ಮ. ಅಯ್ಯೋ, ಹೆಂಗೆ ನಿಂತ್ಕೋಬೇಕು ಹಂಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ. ಹಾಂ.
ಗಂಟೆಗಳ ಕಾಲ ಪಾಠ ಪ್ರವಚನಗಳನ್ನು ಕಲಿಬೇಕು. ಎಂಟು ಗಂಟೆಗಳ ಕಾಲ ನೀವು ಕ್ರಿಯಾಶೀಲರಾಗಿ ಸಮಾಜ ಕಟ್ಟುವಂತ ಕೆಲಸವನ್ನು ಮಾಡಬೇಕು. ಎಂಟು ಮೂರ್ಲಿ ದಿನಕ್ಕೆ ಎಷ್ಟು ಗಂಟೆ? ಆ ಸಾಕ, ಇನ್ನು ಸ್ವಲ್ಪ ಏನಾದ್ರು ಬೇಕಾ? ಆ, ಮತ್ತೆ ಅಷ್ಟು. ಆ ದಯಮಾಡಿ ಆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕ ಡಾಕ್ಟರ್ ಸುಮಿತ್ರಾ ಮಳವಳ್ಳಿರವರೇ, ಹಾಗೆ ಬಿ ಸೋಮಶೇಖರ್ ಅವರೇ, ಹಾಗೆ ಕೋನ ಪುರುಷೋತ್ತಮ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಹಾಗೆ ಯಶೋಧ ರಾಮಕೃಷ್ಣ ಅವರೇ, ಮಂಜುಳಾ ರಮೇಶ್ ಅವರೇ, ಹಾಗೆ ಬಹಳ ವಿಶೇಷವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಹಾಗೆ ನಮ್ಮ ವಚನ ಕುಮಾರಸ್ವಾಮಿರವರ ಶ್ರೀಮತಿ ಅವರು ಬಂದಿದ್ದಾರೆ, ಆ ಶರಣರು ಅವರೇ, ಹಾಗೆ ಅವ್ರ ಜೊತೆಗೆ ಬಂದಿರ್ತಕ್ಕಂಥ ಎಲ್ಲ ಪ್ರೀತಿಯ ಮಕ್ಕಳೇ, ಹಾಗೆ ಎಲ್ಲ ಬಂಧು ಮಿತ್ರರೇ, ಹಾಗೆ ಎಲ್ಲ ಶಾಲಾ ಶಿಕ್ಷಕರೇ, ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪಾ ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಬಹಳ ಇಡೀ ಜಗತ್ತಿಗೆ ಒಂದು ಒಳ್ಳೆ ಮಾತನ್ನ ಹೇಳಿದ್ರು. ಏನ್ ಹೇಳಿದ್ರು? ಏಳಿ ಎದ್ದೇಳಿ ನಿಲ್ಲದಿರಿ ಅಂತ. ನೀವು ಇನ್ನು ಗುರಿ ಮುಟ್ನೇಲೆ ಏನು ಓಡ್ತಾನೆ ಇದ್ದೀರಿ. ಆ ಹಂಗಾಗಿ ವಿದ್ಯಾರ್ಥಿಗಳೇ, ಬಹಳ ನೀವು ಗುರಿಯನ್ನ ಮುಟ್ಬೇಕಾದ್ರೆ ನೀವೇನ್ ಮಾಡ್ಬೇಕು? ಆ ಓದ್ಬೇಕು, ಬರೀ ಓಡೋದಲ್ಲ ಮನೆಗೆ. ಆ ನೀವು ಓದ್ಬೇಕು ಚೆನ್ನಾಗಿ. ಪುಸ್ತಕದಲ್ಲಿ ಇರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕಿಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕವಾಗ್ತದೆ, ಇಲ್ಲಾಂದ್ರೆ ಪುಸ್ತಕ ಪುಸ್ತಕದಲ್ಲೇ ಕೂತ್ಕೊಂಡ್ಬಿಡುತ್ತೆ ಅಲ್ವಾ? ಹಂಗಾಗಿ ಆ ಅನೇಕ ವಿಷಯಗಳನ್ನ ಸ್ವಾಮಿ ವಿವೇಕಾನಂದರು ಬಹಳ ವಿಶೇಷವಾಗಿ ಇಡೀ ಬರೀ ಭಾರತ ದೇಶಕ್ಕೆಲ್ಲ ಇಡೀ ಜಗತ್ತಿನಲ್ಲಿ ಅವರು ಹನ್ನೆರಡು ಒಂದು ಸಾವಿರದ ಎಂಟುನೂರ ಅರವತ್ತ್ ಮೂರಲ್ಲಿ ಜನಿಸಂತವ್ರು. ಆ ಹನ್ನೆರಡು ಒಂದು ಸಾವಿರದ ಎಂಟುನೂರ ಅರವತ್ತ್ ಮೂರಲ್ಲಿ ಜನಿಸಿ ನಾಲ್ಕು ಏಳು ಆ ಸಾವಿರದ ಒಂಬೈನೂರ ಎರಡರಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ, ಆ ಮರಣವನ್ನು ಹೊಂದ್ತಾರೆ. ಅವರು ಕಡಿಮೆ ವಯಸ್ಸಿನಲ್ಲಿ ಸಹ ಅವರು ಮಾಡಿದಂತಹ ಸಾಧನೆ ಇದೆಯಲ್ಲ, ಅವರ ಕಬ್ಬಿಣದ ಕಡಲೆ ಅಂತ ಅವರು ಎಷ್ಟು ಅವರು ದೇಹದ ದೇಹನೂ ಎಷ್ಟು ಗಟ್ಟಿಯಾಗಿತ್ತು, ಅವರ ಮನಸ್ಥಿತಿನೂ ಅಷ್ಟೇ ಗಟ್ಟಿಯಾಗಿತ್ತು, ಅವರ ಬುದ್ಧಿಶಕ್ತಿನೂ ಅಷ್ಟೇ ಬಹಳ ಸದೃಢವಾಗಿತ್ತು. ಅವ್ರಿಗೆ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕು ಅಂತ ಹೇಳಿ ಅವರು ವೈಯಕ್ತಿಕ ಜೀವನಕ್ಕೆ ಆಸೆ ಪಟ್ಟಂತವ್ರಲ್ಲ ಅಲ್ವಾ? ಆ ಸ್ವಾಮಿ ವಿವೇಕಾನಂದ್ರ ಮದುವೆ ಆಗಿದ್ರಾ?
ಹಾ ಯಾಕಾಗ್ಲಿಲ್ಲ? ಯಾಕೆ ಸನ್ಯಾಸತ್ವವನ್ನು ತಗೊಂಡ್ರು? ಯಾರಿಗೋಸ್ಕರ? ಹಾ ರಾಮಕೃಷ್ಣ ದೇಶಕ್ಕೋಸ್ಕರ. ಹೊಡಿಬೇಕು ಆ ಮಗು ಚಪ್ಪಾಳೆ ನೀವು. ಹಾ ದೇಶಕ್ಕೋಸ್ಕರ ಮದುವೆ ಆಗ್ಲಿಲ್ಲ. ಹಂಗಂತ ನಿಮ್ನ ಯಾರು ಮದುವೆ ಆಗ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಮದುವೆ ಆದ್ರೂ ಸಹ ಸಾಧನೆಯನ್ನು ಮಾಡುವಂತಹ ಕೆಲಸವನ್ನ, ಮನಸ್ಥಿತಿಯನ್ನ ನೀವು ಮೈಗೂಡಿಸ್ಕೋಬೇಕಾಗ್ತದೆ ಅಲ್ವಾ? ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರು, ನಾನು ಸಹ ಸುಮಾರು ಹಲವಾರು ಬಾರಿ ಸ್ವಾಮಿ ವಿವೇಕಾನಂದರು ತಪಸ್ ಮಾಡಿದಂತ ಸ್ಥಳಕ್ಕೆ ಹೋಗಿದ್ದೆ. ಕಲ್ಕತ್ತಾ, ವೆಸ್ಟ್ ಬೆಂಗಾಲ್ನಲ್ಲಿ ಅವರು ಆ ಸರೋವರ ನದಿಯ ಕಲ್ಲು ಬಂಡೆಯ ಮೇಲೆ ಅವರು ತಪಸ್ ಮಾಡಿದಂತ ಸ್ಥಳ. ಆ ನಾನು ಸಹ ತುಂಬಾ ಹಿಂದೆ.
ಹ್ಮ್, ಪ್ರಾರಂಭ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದ ಉದ್ದೇಶವಾದಷ್ಟೇ, ಸ್ವಾಮಿ ವಿವೇಕಾನಂದವರು ನೂರ ಅರವತ್ತೊಂದು ವರ್ಷದ ಹಿಂದೆ ಜನಿಸಿ ಈ ನಾಡಿನಲ್ಲಿ ತಮ್ಮ ಹೆಸರನ್ನ ಮತ್ತು ಹೊರ ರಾಜ್ಯದಲ್ಲೂ ಹೊರ ದೇಶದಲ್ಲೂ ಕೂಡ ತಮ್ಮ ಹೆಸರನ್ನ ಉಳಿಸೋಗಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಕನ್ನಡದಲ್ಲಿ ಪ್ರಪ್ರಥಮವಾಗಿ ಹೊರ ದೇಶದ ಅಮೆರಿಕದ ಚಿಕಾಗೋ ನಗರದಲ್ಲಿ ಅಲ್ಲಿರುವಂತಹ ಸಾರ್ವಜನಿಕರ ಎದುರು ಸಭೆಯನ್ನುದ್ದೇಶಿಸಿ ಹತ್ತ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.